ಅರ್ಜುನ್, ನಿನಗ್ ಅಪ್ಪ ಅಮ್ಮ ಇಲ್ಲ ಅಂತ ಚಿಂತೆ ಮಾಡ್ಬೇಡಪ್ಪ, ನಿನಗ್ ನಾನಿದ್ದೀನಿ. ಇದನ್ ನಾನ್ ಸುಮ್ನೆ ಹೇಳ್ಬೇಕು ಅಂತ ಹೇಳ್ತಿಲ್ಲ, ನಿನ್ ಮೇಲೆ ಪ್ರೀತಿಗ್ ಹೇಳ್ತಿರೋದು. ನಿನ್ನ ನೋಡ್ದಾಗಿಂದ ನನ್ಗೆ ನಿಜ ಹೇಳ್ಬೇಕಂದ್ರೆ ನನ್ ಮಗಳನ್ನ ನಿನಗ್ ಕೊಟ್ಟು ಮದ್ವೆ ಮಾಡ್ಬೇಕನ್ನೋ ಆಸೆ ಇದೆ.
ನಿಜವಾಗ್ಲೂನಾ ಅತ್ತೆ?
ನಿಜ್ವಾಗ್ಲೂ. ನನ್ ಮಗಳಿಗೆ ಈ ವರ್ಷ ಓದೆಲ್ಲ ಮುಗಿಯುತ್ತೆ. ಅವಳು ಓದ್ ಮುಗಿಸಿ ಕೆಲ್ಸಕ್ ಹೋಗ್ತೀನಿ ಅಂತ ಹೇಳ್ತಿದ್ದಾಳೆ. ಅವಳಿಗೊಂದ್ ಕೆಲ್ಸ ಸಿಕ್ಕಿದ ತಕ್ಷಣ ಒಳ್ಳೆ ಹುಡುಗನ್ ನೋಡಿ ಮದ್ವೆ ಮಾಡೋಣ ಅನ್ಕೊಂಡೆ. ಆಚೆ ಹುಡುಗನ್ ಹುಡ್ಕೋ ಬದ್ಲು ನನ್ ಅಣ್ಣನ್ ಮಗ ಆಗಿರೋ ನಿನ್ಗೆ ಮದ್ವೆ ಮಾಡ್ಕೊಟ್ರೆ ಚೆನ್ನಾಗಿರ್ತಾಳೆ.
ಅತ್ತೆ, ನೀವು ಹೇಳ್ತಿರೋದನ್ನ ನೆನ್ಸ್ಕೋತಿದ್ರೇನೆ ತುಂಬ ಖುಷಿ ಆಗ್ತಾ ಇದೆ.
<laughs>
ನಾನು ಅಪ್ಪ ಅಮ್ಮ ಹೋದಾಗಿಂದನೂ ತುಂಬ ಕಷ್ಟಪಟ್ಬಿಟ್ಟಿದ್ದೀನಿ. ಆದರೆ ನೀವೀಗ ಹೇಳಿದ್ಮೇಲೇ ನನ್ನ ಕಷ್ಟ ಎಲ್ಲ ತೀರೋಯ್ತತ್ತೆ. ಮೊದಲು ಹಣನ ಟ್ರೇಡಿಂಗಲ್ಲಿ ಹಾಕಿ ಡಬಲ್ ಮಾಡೋಣ ಅಂತ ಹೇಳಿದ್ರಿ, ಮತ್ತೆ ಈಗ ನೋಡಿದ್ರೆ ನಿಮ್ಮ ಮಗಳನ್ನ ನನಗೆ ಮದುವೆ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ದೀರಾ. ನಿಜವಾಗ್ಲೂ ನನಗೆ ತುಂಬ ಖುಷಿ ಆಗ್ತಿದೆ ಅತ್ತೆ.
ಇಲ್ ನೋಡು ಅರ್ಜುನ್, ನಿನ್ನ ಮದುಮಗನಾಗಿ ನೋಡೋದಕ್ಕೆ ನನಗ್ ತುಂಬಾ ಸಂತೋಷ ಆಗುತ್ತೆ. ಸರಿ ಅರ್ಜುನ್, ಬಿರಿಯಾನಿ ಆರ್ ಹೋಗುತ್ತೆ, ಬೇಗ ಬಾ.
ಹಾಂ ಸರಿ ಅತ್ತೆ, ಒಂದೆರಡು ನಿಮಿಷ ಬಂದ್ಬಿಡ್ತೀನಿ.
ಹಾ. ಹ್ಮ್.
ಛೇ, ನಮ್ಮ ಅತ್ತೆ ಇಷ್ಟೊಂದು ಒಳ್ಳೆಯವರಾಗಿರ್ತಾರೆ ಅಂತ ನಾನು ಸ್ವಲ್ಪನೂ ಯೋಚನೆ ಮಾಡಲಿಲ್ಲ. ಅತ್ತೆ ಅವ್ರ ಮಗಳನ್ನೇ ನನಗೆ ಮದುವೆ ಮಾಡಿಕೊಡ್ತಾರೆ ಅಂದರೆ ಇದಕ್ಕಿಂತ ನನ್ನ ಲೈಫಲ್ಲಿ ಇನ್ನೇನು ಒಳ್ಳೆ ವಿಷಯ ನಡೀತಿದೆ. ಛೇ, ಊರಲ್ಲಿ ಒಬ್ಬನೇ ಇದ್ದು ನನಗೆ ಇಲ್ಲಿ ಬಂದಿದ್ದಕ್ಕೆ ಎಷ್ಟು ಒಳ್ಳೆ ಅದೃಷ್ಟ ಸಿಕ್ತು. ಹ್ಞೂ
ಅರ್ಜುನ್, ಬಿರಿಯಾನಿ ಹೇಗಿದೆಯಪ್ಪ?
ಹ್ಞೂ ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಅತ್ತೆ. ಈ ಥರ ಟೇಸ್ಟಿಯಾಗಿರೋ ಬಿರಿಯಾನಿನ ನಾನು ತಿಂದೇ ಇಲ್ಲ.
ಹೌದಾ?
ಹ್ಞೂ
ಹೊಟ್ಟೆ ತುಂಬಾಕ್ ತಿನ್ನು, ನೀನ್ ತೃಪ್ತಿಯಾಗಿ ತಿನ್ಲಿ ಅಂತ ನಾನ್ ತುಂಬಾ ಮಾಡಿದ್ದೀನಿ. ಸಂಕೋಚ ಮಾಡ್ಕೋಬೇಡ, ಸರಿನಾ?
ಹಾಂ ಸರಿ ಅತ್ತೆ.
<laughs>
ಅತ್ತೆ, ನೀವು ಹೇಳ್ದಂಗೆನೆ ನಿಮ್ಮ ಹತ್ರನೇ ಎಲ್ಲ ದುಡ್ಡು ಕೊಟ್ಬಿಡ್ತೀನಿ.
ಹ್ಮ್.
ನೀವು ಅದನ್ನು ಟ್ರೇಡಿಂಗ್ ಮಾಡೋರ ಹತ್ರ ಕೊಟ್ಟು ಅದನ್ನು ಡಬಲ್ ಮಾಡಿಸ್ಬಿಡಿ.
ಸರಿ ಅರ್ಜುನ್, ಈಗ್ಲೇ ಅವ್ರನ್ನ ಬರಕ್ ಹೇಳಿ ದುಡ್ಡು ಕೊಡೋಣ.
Hello hello Ravi sir ಅಲ್ವಾ?
Hello ಹಾಂ, ನಾನು ರವಿನೇ ಮಾತಾಡ್ತಾ ಇರೋದು. ಏನು ವಿಷಯ ಹೇಳಿ ಮೇಡಮ್.
ನನ್ನ ಹೆಸರು ಸುಗುಣ ಅಂತ.
ಹಾಂ, ಗೊತ್ತು ಮೇಡಮ್, ಹೇಳಿ.
ನನ್ನ ಅಳಿಯನ್ ಹತ್ರ ಸ್ವಲ್ಪ ಹಣ ಇದೆ.
ಓ ಹೌದಾ?
ಆ ದುಡ್ಡನ್ನ ತಗೊಂಡು ನೀವು ಟ್ರೇಡಿಂಗ್ ಮಾಡಿ ಒನ್ ಇಯರಲ್ಲಿ ಅದನ್ನ ಡಬಲ್ ಮಾಡ್ಕೊಡ್ಬೇಕು.
ಓ ಖಂಡಿತ ಕೊಡೋಣ ಮೇಡಮ್. ಆದರೆ ನಿಮ್ಮ ಅಳಿಯ ಎಷ್ಟು ಇನ್ವೆಸ್ಟ್ ಮಾಡಬೇಕು ಅಂತಿದ್ದಾರೆ ಮೇಡಮ್?
ಎಷ್ಟ್ ಕೊಡೋಣ? ಎಲ್ಲ ಅಮೌಂಟ್ ಕೊಟ್ಬಿಡೋಣ.
ಹ್ಞೂ ಹ್ಞೂ ಸರಿ, ಎಲ್ಲ ದುಡ್ಡು ಕೊಟ್ಬಿಡೋಣ. ಹ್ಞೂ.
ಹಾಂ ಸರಿ. ಹಲೋ, ನಮ್ ಹತ್ರ ಹದಿನೈದು ಲಕ್ಷ ಇದೆ.
ಹೌದಾ? ಓಕೆ ಮೇಡಮ್, ನಾನು ನಿಮ್ಮ ಮನೆ ಪಕ್ಕನೇ ಇದ್ದೀನಿ. ಒಂದು ಐದು ನಿಮಿಷದಲ್ಲಿ ನೇರವಾಗಿ ಬಂದು ಇಸ್ಕೊಂತೀನಿ. ಓಕೆನಾ ಮೇಡಮ್?
ಹಾಂ ಸರಿ ಸರ್, ಬೇಗ ಬನ್ನಿ.
ಅವ್ರು ಏನು ಹೇಳಿದ್ರತ್ತೆ?
ಅವ್ರು ಐದು ನಿಮಿಷದಲ್ಲಿ ಇಲ್ಲಿಗೆ ಬರ್ತಾರೆ ಅಂದ್ರು. ಅವ್ರು ನಿಜವಾಗ್ಲೂ ತುಂಬಾ ಒಳ್ಳೆಯವರು, ನಂಬಿಕೆಸ್ತರು. ಅವ್ರ ಹತ್ರ ದುಡ್ಡು ಕೊಟ್ರೆ ಒನ್ ಇಯರಲ್ಲಿ ಡಬಲ್ ಆಗಿ ವಾಪಸ್ ಕೊಡ್ತಾರೆ. ನನಗ್ ಗೊತ್ತಿರೋ ಎಷ್ಟೊಂದ್ ಜನ ಇವ್ರ ಹತ್ರ ದುಡ್ಡು ಕೊಟ್ಟಿದ್ದಾರೆ. ಎಲ್ರಿಗೂ ಆ ವ್ಯಕ್ತಿ ಬರೀ ಒಂದ್ ವರ್ಷದಲ್ಲೇ ಡಬಲ್ ಮಾಡ್ಕೊಟ್ಟಿದ್ದಾರೆ.
ಓ, ಆಗ ದುಡ್ಡು ಡಬಲ್ ಆಗಿ ಬಂದರೆ ತುಂಬ ಚೆನ್ನಾಗಿರ್ತತೆ.
ಹ್ಮ್.
ನಿಜವಾಗ್ಲೂ ನೀವೊಂದು ಒಳ್ಳೆ ದಾರಿ ತೋರಿಸಿದ್ದೀರಾ.
<laughs> ಇದ್ರಲ್ಲೇನಿದೆ ಅರ್ಜುನ್?
Hi madam,
ಹಾ ಬನ್ನಿ, ಒಳಗ್ ಬನ್ನಿ, ನಿಮ್ಗೆ ಕಾಯ್ತಿದ್ವಿ.
ದುಡ್ಡು ರೆಡಿಯಾಗಿದೆಯಲ್ಲ? ಕ್ಯಾಶ್ ಅಲ್ವಾ?
ಆ ಅದೆಲ್ಲ ರೆಡಿಯಾಗಿದೆ, ಕ್ಯಾಶೇ. ಒಳಗ್ ಬನ್ನಿ.
ಹ್ಞೂ
ಬನ್ನಿ ಸರ್. ಅರ್ಜುನ್ ಸರ್ ಬಂದ್ರು. ಸರಿ ಅರ್ಜುನ್, ನೀನ್ ಹೋಗಿ ದುಡ್ಡು ತಗೊಂಡ್ ಬಾ.
ಸರಿ ಅತ್ತೆ.
ಹ್ಮ್
ಆ ಅತ್ತೆ, ಇಲ್ಲಿ ತಗೊಳ್ಳಿ, ಕೊಟ್ಬಿಡಿ.
ಹ್ಮ್ ತಗೊಳ್ಳಿ, ಇದ್ರಲ್ಲಿದೆ.
ಹ್ಞೂ ಇದರಲ್ಲಿ ಕರೆಕ್ಟಾಗಿ ಹದಿನೈದು ಲಕ್ಷ ಹಣ ಇದೆಯಲ್ಲ?
ಹಾ ಇದೆ ಸರ್.
ಹಾಂ, ಅದೆಲ್ಲ ಸರಿಯಾಗೇ ಇದೆ. ಬೇಕು ಅಂದರೆ ಒಂದ್ಸಲ ಎಣಿಸ್ ನೋಡಿ, ಅದೆಲ್ಲ ಸರಿಯಾಗೇ ಇದೆ.
ಸರಿ ಕಣ್ರಿ, ನಾನು ಆಫೀಸಲ್ಲಿ ಹೋಗಿ ಕೌಂಟ್ ಮಾಡಿ ನೋಡ್ತೀನಿ. ಯಾಕಂದರೆ ಅಲ್ಲಿ ಕೌಂಟಿಂಗ್ ಮಿಷಿನ್ ಇದೆ.
ಅದಕ್ಕೆ ಅವಶ್ಯಕತೆನೇ ಇಲ್ಲ ಸರ್, ಯಾಕಂದರೆ ಇದನ್ನು ನೆನ್ನೆನೇ ನನಗೆ ಬ್ಯಾಂಕಿಂದ ವಿತ್ಡ್ರಾ ಮಾಡಿಕೊಟ್ರು.
ಅದಕ್ಕೆಲ್ಲ ಯಾವುದಕ್ಕೂ ಒಂದ್ಸರಿ ಚೆಕ್ ಮಾಡಿಬಿಡ್ತೀನಿ.
ಸರಿ, ಈ ದುಡ್ಡು ಯಾವಾಗ ಬ್ಯಾಂಕಲ್ಲಿ ಆ್ಯಡ್ ಆಗುತ್ತೆ?
ಇವತ್ತಾನೇ ಕೊಟ್ಟಿದ್ದೀರಲ್ಲ ಮೇಡಮ್, ಇನ್ನೂ ಒಂದು ಎರಡು ಮೂರು ದಿನದಲ್ಲಿ ಅವ್ರ ಹೆಸರಲ್ಲಿ ಅಕೌಂಟ್ ಓಪನ್ ಮಾಡಿಬಿಟ್ಟು ಟ್ರೇಡಿಂಗ್ ಸ್ಟಾರ್ಟ್ ಮಾಡ್ತೀನಿ ಮೇಡಮ್.
ಹಾ ಸರಿ ಸರ್. ಇವ್ರ ಹೆಸರು ಅರ್ಜುನ್, ನನ್ನ ಅಳಿಯ. ನನ್ನ ನಂಬಿ ಇದನ್ನ ಕೊಟ್ಟಿದ್ದಾನೆ. ನೀವೇ ಏನಾದ್ರೂ ಮಾಡಿ ಈ ದುಡ್ಡನ್ನ ಟ್ರೇಡಿಂಗಲ್ಲಿ ಇನ್ವೆಸ್ಟ್ ಮಾಡಿ ಡಬಲ್ ಮಾಡಿ ಕೊಟ್ಬಿಡಿ.
ಮೇಡಮ್, ನನ್ನ ಬಗ್ಗೆ ಗೊತ್ತಿದೆಯಲ್ಲ, ನೀವು ಇಂಟ್ರೊಡ್ಯೂಸ್ ಮಾಡಿರೋರಿಗೆ ಎಷ್ಟು ಜನಕ್ಕೆ ಡಬಲ್ ಮಾಡಿಕೊಟ್ಟಿಲ್ಲ ಹೇಳಿ?
ಹಾ ಗೊತ್ತು, ಅದಕ್ಕೆ ನಿಮಗ್ ಕೊಟ್ಟಿದ್ದು.
ನಾನು ನೋಡ್ಕೋತೀನಿ ಮೇಡಮ್.
ಸ್ವಲ್ಪ ಇರಿ, ಟೀ ಕುಡಿಯೋರಂತೆ.
ಇಲ್ಲ ಪರವಾಗಿಲ್ಲ ಮೇಡಮ್, ನೀವು ಕೇಳಿದ್ದೇ ಹೆಚ್ಚಾಯಿತು, ಹೊರಡಬೇಕು, ಟೈಮ್ ಆಯಿತು.
ಹ್ಮ್ ಹಾ ಸರಿ ಸರ್.
ಸರಿ ಮೇಡಮ್, ನಾನು ಹೊರಡ್ತೀನಿ.
ಸರಿ ಮೇಡಮ್, ನಾನು ಹೊರಡ್ತೀನಿ.
ಹಾ ಸರಿ, ಹೋಗ್ಬಿಟ್ ಬನ್ನಿ. ಅರ್ಜುನ್, ಇವತ್ತಿಂದ ನಿನಗ್ ಒಳ್ಳೆ ದಿನ ಶುರು ಆಗುತ್ತೆ.
ಹ್ಞೂ
ಇನ್ನೆರಡ್ಮೂರ್ ದಿನದಲ್ಲಿ ನಿನ್ ಹೆಸ್ರಲ್ಲಿ ಅಕೌಂಟ್ ಓಪನ್ ಆಗುತ್ತೆ.
ಹೌದು ಅತ್ತೆ, ಇದಕ್ಕೆಲ್ಲ ನಿಮಗೇನೆ thanks ಹೇಳ್ಬೇಕತ್ತೆ.
ನಮ್ಮದ್ದೇ ಎಲ್ಲ ಇದ್ಯಾಕ್ ಅರ್ಜುನ್? ಅರ್ಜುನ್, ತಗೋ ಹಾಲ್ ಕುಡಿದು ನೆಮ್ಮದಿಯಾಗಿ ನಿದ್ದೆ ಮಾಡು.
ಹಾಂ ಅತ್ತೆ.
ನಾಳೆ ಬೆಳಿಗ್ಗೆ ನೋಡೋಣ, ಸರಿನಾ?
ಹಾಂ ಸರಿ, thanks ಅತ್ತೆ.
ಹ್ಮ್.
<chuckles>
ಪಲ್ಲವಿ,
ಆ?
ರಾತ್ರಿ ಮಲ್ಕೋವಾಗ ಈ ಥರ ಮೊಬೈಲ್ ನೋಡ್ಬೇಡ ಅಂತ ನಿನ್ಗೆ ಎಷ್ಟು ಸಾರಿ ಹೇಳಿದೀನಿ. ಎಷ್ಟು ಸಾರಿ ಹೇಳಿದ್ರೂ ನನ್ ಮಾತೇ ಕೇಳಲ್ಲ ಅಲ್ವಾ ನೀನು? ಡೈಲಿ ಮೊಬೈಲ್ ನೋಡ್ದೇ ಇದ್ರೆ ನಿದ್ದೆನೇ ಬರಲ್ಲ ಅಲ್ವಾ? ಮೊದ್ಲು ಅದನ್ನ ಎಸೆದು ಹಾಲ್ ಕುಡಿ. ಏನ್ ಮಕ್ಳೋ.
ಹ್ಮ್ ಹ್ಮ್. ಹ್ಮ್. ಆ, ಅಮ್ಮ, ಇವತ್ತಿಂದ ಮಾವ ನಮ್ ಜೊತೆನೇ ಇರ್ಲಿಕ್ ಹೋಗ್ತಾರಾ?
ನಿಮ್ ಮಾವ ಊರಲ್ಲಿರೋ ಜಮೀನೆಲ್ಲ ಮಾರಿ ಈ ಊರಲ್ಲಿ ಬಿಸ್ನೆಸ್ ಮಾಡ್ಬೇಕು ಅಂತ ಬಂದಿದಾನೆ. ಊರಲ್ಲಿ ಜಮೀನ್ ಮಾರಿರೋ ದುಡ್ಡ್ ತಗೊಂಡು ಸ್ವಂತವಾಗಿ ಹೊಸ ಕಾರ್ ತಗೊಂಡು ಕ್ಯಾಬ್ ಬಿಸ್ನೆಸ್ ಮಾಡ್ಬೇಕು ಅಂತ ಪ್ಲಾನ್ ಇಟ್ಕೊಂಡು ಬಂದಿದಾನೆ.
ಹ್ಮ್ ಹ್ಮ್.